ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಹೆಲ್ತು ಹಾಳಾಗುತ್ತೆ, ಸುಮ್ಮನೆ ಟೈಮು ವೇಸ್ಟ್ ಆಗುತ್ತೆ.
ಅವ ಇವರು ಅವನ ಫ್ರೆಂಡು ಮತ್ತು ಇವರು ಟ್ರೈ ಮಾಡ್ತೀರಂತೆ ಜಿ ಡಿಗೆ, ಬಟ್ ಹಣೆ ಬರಹ ಆಗಲಿಲ್ವಂತೆ. ಇರಲಿ ಬಿಡು ಗುರು, ಈಗೇನು ನೀವು ಮಾಡ್ತಿರೋ ಕೆಲಸದಲ್ಲಿ ನಿಮಗೆ ನೆಮ್ಮದಿ ಇದ್ದರೆ ಸಾಕು. ಹಾಲಿಡೇಸ್ ಯಾವಾಗ?
ಪ್ರಯತ್ನ ಪಡ್ತಿದ್ರೆ ಅದಕ್ಕೊಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ನಂದು holidays Friday bro. Ghost hunt. ಏನಿಲ್ಲ ಬ್ರೋ, ಅಕ್ವಾಗಾರ್ಡ್ ಕಂಪ್ನಿಲಿ ನಂದೇನು ಜಾಸ್ತಿ ಇಂಟರ್ವ್ಯೂ ಇಲ್ಲ, ಒಂದೇ ಇಂಟರ್ವ್ಯೂ. ಅಂದರೆ ಪರಿಚಯ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಬೇಗ ಆಯಿತು.
ಕೆಲಸ ಬಿಡ್ತಾರೆ ಅಲ್ಲೂ, ಬೇರೆ ಕಡೆ ನೋಡಬೇಕು.
ನಾವು ಈ ಟೈಮಲ್ಲೇ ಒಂದು ಮಧ್ಯಾಹ್ನ ಟೈಮಲ್ಲಿ ಬರ್ತೀನಿ. ಅಂದ್ರೆ ನೈಟ್ ಶಿಫ್ಟ್ ಇರುತ್ತೆ, ನಾನು ಬೆಳಗ್ಗೆ ಎದ್ದೇಳೋದೇ ಆಗಿರುತ್ತೆ ಲೇಟು. ಎದ್ದ ತಕ್ಷಣ ಬರ್ತೀನಿ, ಇನ್ನು ಮತ್ತೆ ಹೋಗ್ಬೇಕು ಟೈ ಡ್ಯೂಟಿಗೆ.
ಬಾ, ನಾನು ಬಟ್ಟೆ ಎತ್ಕೋತೀನಿ.
ಹೋಗಿ ಎತ್ಕೊಬರೋದು, ಅದಕ್ಕೂ ನಾನು ಹೆಂಗೆ ಬರಲಿ? ಹ್ಞೂ ಹೌದು. ಟ್ರೇಡಿಂಗ್ ಮಾಡಲ್ಲ ಬ್ರೋ ನಾನು. ನನ್ಗದು ಮಾಡಬೇಕು ಅಂತ ತುಂಬ ಇದೆ, ಬಟ್ ಅದ್ರ ಬಗ್ಗೆ ನನಗೆ ಏನು ಗೊತ್ತಾಗ್ತಾ ಇಲ್ಲ. ನಾನು ತುಂಬ ಕಡೆ ನೋಡಿದ್ದೀನಿ.
ಏನು?
Trading Trading trading
driving? driving
ಅದು ನನಗೆ ಅರ್ಥನೇ ಆಗ್ತಿಲ್ಲ. ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನಾನದು ಕಷ್ಟಪಡ್ತಿದ್ದೀನಿ, ಬಟ್ ಅದು ಗೊತ್ತಾಗ್ತಾ ಇಲ್ಲ. ಆಕ್ವಾಗಾರ್ಡ್ ನೈಟಲ್ಲಿ ಏನು ಮಾಡ್ತಾರೆ? ನೈಟಲ್ಲಿ ಏನು ಮಾಡ್ತಾರೆ? ಕಂಪ್ನೀಲಿ ಕೆಲಸ ಮಾಡ್ತಾರೆ.
ನೈಟೆಲ್ಲ ಇರುತ್ತೆ ವರ್ಕು. ತುಂಬಾ ಸ್ಟಾಕ್ ಇದ್ದಾಗ, ಅಂದ್ರೆ ತುಂಬಾ ಆರ್ಡರ್ಸ್ ಇದ್ದಾಗ ಅಂದ್ರೆ ಶಿಫ್ಟ್ ಆಗ್ತಾರೆ.
ಹಾಂ, ಆಕ್ವಾಗಾರ್ಡ್ ಅಂದರೆ ನೀರ್ದೆ ನೀರ್ದೆ ನೀರ್ದೆ. ಟ್ರೇಡಿಂಗ್ ಬಗ್ಗೆ ನನ್ನ ಕೇಳಿ ಹೇಳ್ಕೊಡಿ ಬ್ರೋ, ವಿಡಿಯೋ ಮಾಡಿ ನಾವು ನೋಡ್ತೀವಿ. M P L stock ಯಾವ್ದು ಬೈ ಮಾಡಬೇಕು?
ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇವತ್ತು ಆದಷ್ಟು ಫೈವ್ ಹಂಡ್ರೆಡ್ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡೋಣ ಎಲ್ಲ ಸೇರಿ.
ಟ್ರೇಡಿಂಗ್ ಕಲಿಯೋಕ್ಕೆ ಎರಡು ಟೂ ಇಯರ್ಸ್ ಟ್ರೇಡಿಂಗ್ ಹೇಳ್ಕೊಡ್ತಾರಂತೆ, ನಂಬರ್ ಕೊಟ್ಟಾರೆ ನೋಡಿ ಎಂ ಪಿ ಎಲ್ ಅವರು.
ಅಂದ್ರೆ
Trading, you don't know trading, stock market? ಯಾವ ಮೊಬೈಲ್?
ಯಾರು?
ಮೊಬೈಲ್ ಯಾರಿದು? Let L N ಟಿನ ಯಾರು ನೋಡಿ. ನಿನ್ ನನಗೆ ಬಿಟ್ರು ನಿನಗೆ ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಬಿಟ್ಟು ನಮ್ಮ ಆಫೀಸಿಗೆ ಮಾಡ್ತಾರೆ.
ಇವತ್ತು ಬರುತ್ತೆ.
ಅದು ಎಷ್ಟು ಕಲ್ತ್ರೂ ಸಾಲಲ್ಲ, ತುಂಬಾ. ಹತ್ತು ವರ್ಷ ಏನು ಕಲಿತಾನೆ ಇರಬೇಕು ಅದನ್ನು. ಟೈಮ್ ಎಷ್ಟಾಯಿತು? ನಾಲ್ಕು ಗಂಟೆ ಆಯಿತು ಚಿನ್ನಿ.
ನಾಲ್ಕು ಗಂಟೆ ಆಯ್ತಾ? ಹಾಂ, ನಾಲ್ಕು ಗಂಟೆ ಆಯ್ತಾ?
ಮೂರುವರೆ. ಟೆನ್ ಇಯರಲ್ಲಿ ಕಲಿಬೋದು, ಬಟ್ ಅದರಲ್ಲಿ ಇನ್ನೂ ತಿಳ್ಕೊಳ್ಳೋಂಥದ್ದು ಬೇಜಾನಿರುತ್ತೆ. ಎಲ್ಲ ಕಲಿಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಅಂತೂ ಯಾರಿಗೂ ಗೊತ್ತಿರಲ್ವಲ್ಲ. ಎಂಥ ದೊಡ್ಡ ಮಾಸ್ಟರೇ ಆದರೂ ಅವನಿಗೂ ಕೆಲವೊಂದು ವಿಷಯಗಳು ಗೊತ್ತಿರಲ್ವಲ್ಲ bro. Correct correct M P L. Fifty year experience ಇದ್ದರೂ ಬಿಸ್ನೆಸ್ ಮ್ಯಾನ್ ಲಾಸ್ ಆಗಿದ್ದಾರೆ ಚಿನ್ನ. ಇಂಡಿಯಾದಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಡೈಲಿ ಟ್ರೇಡಿಂಗಲ್ಲಿ ಲಾಸ್ ಮಾಡ್ತಾರೆ, ಅಫ್ಕೋರ್ಸ್.